ಎಲ್ಲರಿಗೂ ನಮಸ್ಕಾರ. Get Inspired Spiritually ಗೆ ಸ್ವಾಗತ. ಕಠೋಪನಿಷತ್ತು ಭಾಗ ಒಂಬತ್ತು. ಹಿಂದಿನ ಭಾಗದಲ್ಲಿ ಯಮಧರ್ಮ ಅಣುವಿಗಿನ್ನ ಸೂಕ್ಷ್ಮವಾಗಿರುವ, ಮಹತ್ತಿಗಿನ್ನ ದೊಡ್ಡವನಾಗಿರುವ ಆತ್ಮ ಪ್ರಾಣಿ ಸಮೂಹದ ಹೃದಯ ಗುಹೆಯಲ್ಲಿ ನೆಲೆಸಿರುವನು. ಕಾಮರಹಿತನಾದವನು ಇಂದ್ರಿಯಗಳು ಮತ್ತು ಮನಸ್ಸಿನ ಪ್ರಸನ್ನತೆಯಿಂದ ಆತ್ಮನ ಮಹಿಮೆಯನ್ನು ಕಂಡುಕೊಂಡು ಶೋಕರಹಿತನಾಗುವನು ಅಂತ ಹೇಳಿದನು. ಈಗ ಆತ್ಮನ ಮಹಿಮೆ ಏನು ತಿಳಿಯೋಣ.
ದೇಹಕ್ಕೆ ಹುಟ್ಟು, ಬೆಳವಣಿಗೆ, ಮುಪ್ಪು, ಸಾವು ಎಲ್ಲ ಇದೆ. ಬಾಳಿನ ಈ ಕಥೆಗೆ ಆತ್ಮ ಸಾಕ್ಷಿ. ಸಿನಿಮಾ ದೃಶ್ಯಗಳಿಗೆ ತೆರೆಯ ಆಧಾರ ಇದ್ದಂತೆ ದೇಹ ಮನಸ್ಸಿನ ಅಸ್ತಿತ್ವಕ್ಕೆ ಆತ್ಮವೇ ತಳಹದಿ. ಆತ್ಮ ಶಾಶ್ವತ, ಆನಂದ ಅದರ ಸ್ವರೂಪ. ಇಂತಹ ಆತ್ಮನನ್ನೇ ತಾನು ಅಂತ ಯಾರು ಕಂಡು ಹಿಡ್ಕೊಳ್ತಾರೋ ಅದರ ಪರಮಾನಂದದಲ್ಲಿಯೇ ಮುಳುಗಿ ಹೋಗ್ತಾರೆ.
ಮುಂದಿನ ಶ್ಲೋಕ ಈ ರೀತಿಯಾಗಿದೆ.
ಆಸೀನೋ ದೂರಂ ವ್ರಜತಿ ಶಯಾನೋ ಯಾತಿ ಸರ್ವತಃ ಕಸ್तं ಮದಾಮದಂ ದೇವಂ ಮದನ್ಯೋ ಜ್ಞಾತುಮರ್ಹತಿ.
ಆತ್ಮನು ಕುಳಿತುಕೊಂಡಿದ್ದರೂ ದೂರ ಹೋಗ್ತಾನೆ, ಮಲಗಿದ್ರೂ ಎಲ್ಲ ಕಡೆಗೆ ಹೋಗುತ್ತಾನೆ. ಹರ್ಷವುಳ್ಳವನು ಹರ್ಷರಹಿತನು ಆಗಿರುವಂಥ ಆ ದೇವನಾದ ಆತ್ಮನನ್ನು ನನಗಿನ್ನ ಬೇರೆ ಯಾರು ತಿಳಿಯಬಲ್ಲರು ಅಂತ ಇದ್ದಾನೆ ಯಮ. ಈ ಹಿಂದಿನ ಶ್ಲೋಕದಂತೆ ಇಲ್ಲಿನೂ ಉಪಯೋಗಿಸಲ್ಪಟ್ಟಿರುವಂಥ ವಿರೋಧಾಭಾಸದ ಭಾಷೆಯನ್ನು ಸ್ವಲ್ಪ ಗಮನಿಸಿ. ಪಾಶ್ಚಾತ್ಯ ತತ್ವ ವಿಶಾರದನಾದ ಡಾಯ್ಸನ್ ಎಂಬಾತನು ಈ ಮಂತ್ರದ ವಿಚಾರವಾಗಿ ಈ ರೀತಿ ಹೇಳಿದಾನೆ. ಒಂದನ್ನೊಂದು ಪರಸ್ಪರ ರದ್ದು ಮಾಡುವಂಥ ವಿರೋಧ ಧರ್ಮಗಳ ವಿಶೇಷಣಗಳನ್ನು ಇಲ್ಲಿ ಬ್ರಹ್ಮನಿಗೆ ಬಳಸಲಾಗಿದೆ. ಇದರಿಂದ ಬ್ರಹ್ಮನ ಲಕ್ಷಣಗಳನ್ನು ಲೌಕಿಕ ಭಾಷೆಯಲ್ಲಿ ನಿರ್ದಿಷ್ಟವಾಗಿ ಹೇಳುವುದು ಎಷ್ಟು ಅಸಾಧ್ಯವಾದ ಪ್ರಯತ್ನ ಅಂಥೇಳಿ ಗೊತ್ತಾಗ್ತಾ ಇದೆ. ಈ ಮಂತ್ರ ಒಂದನ್ನೊಂದು ನಿಷೇಧಿಸೋ ಮಾತುಗಳಿಂದ ಆತ್ಮನ ವಿಚಾರವಾಗಿ ಒಂದು ಮಿಂಚು ನೋಟವನ್ನು ನಮಗೆ ಒದಗಿಸ್ತಾ ಇದೆ. ಇದರ ಅರ್ಥವನ್ನು ವಿವರವಾಗಿ ತಿಳ್ಕೊಳ್ಳೋಣ. ಆಸೀನೋ ದೂರಂ ವ್ರಜತಿ ಅಂದರೆ ಆತ್ಮ ಕುಳಿತಿದ್ರೂ ದೂರ ಹೋಗ್ತಾನೆ. ಈ ಪ್ರಪಂಚದ ಎಲ್ಲ ಅನುಭವಗಳು ನಮಗೆ ಉಂಟಾಗೋದು ಮನಸ್ಸಿನ ತೆರೆ ಮೇಲೆ. ಹೊರ ಪ್ರಪಂಚದ ವಿಷಯ ವಸ್ತುಗಳಿಂದ ಆಗೋಂಥ ಅನುಭವ ಆಗಿರ್ಬೋದು ಅಥವಾ ನಮ್ಮ ಒಳ ಮನಸ್ಸಿನ ವಿಚಾರಗಳೇ ಆಗಿರ್ಬೋದು. ಹೀಗೆ ನಮ್ಮ ಮನಸ್ಸಿನಲ್ಲಿ ಆಗುವ ಎಲ್ಲ ಗ್ರಹಿಕೆಗಳನ್ನು ಚಿತ್ತವೃತ್ತಿ ಅಥವಾ ವೃತ್ತಿಜ್ಞಾನ ಅನ್ಬಹುದು. ಈ ಚಿತ್ತವೃತ್ತಿಗಳ ಅರಿವು ನಮಗೆ ಆತ್ಮನ ಬೆಳಕಿನಲ್ಲೇ ಉಂಟಾಗತ್ತೆ.
ಮನಸ್ಸಿನಲ್ಲಿ ಉದ್ಭವಿಸಿದ ಭಾವನೆಗೆ ಆತ್ಮ ಚೈತನ್ಯದ ಪ್ರಭಾವ ಬಿದ್ದ ತಕ್ಷಣವೇ ಅದು ಪ್ರಬಲವಾಗಿ ಪ್ರಪಂಚದ ಯಾವ ಮೂಲೆಯ ನಾಡು ನಗರವನ್ನಾದರೂ ನಮ್ಮ ಚಿತ್ತಭಿತ್ತಿಯ ಮೇಲೆ ಪ್ರಕಟ ಮಾಡುತ್ತೆ. ಎಷ್ಟು ದೂರದ ಊರನ್ನಾದರೂ ನಮ್ಮ ಮನಸ್ಸಿನ ವಿಷಯವನ್ನಾಗಿ ಅದು ಮಾಡಬಹುದು. ಈ ಅರ್ಥದಲ್ಲಿ ಆತ್ಮನು ಇದ್ದಲ್ಲೇ ಇದ್ದರೂ ಬಹುದೂರ ಹೋಗುವನು ಅಂತ ಹೇಳ್ಬೋದು. ಆದರೆ ವಾಸ್ತವವಾಗಿ ಸರ್ವವ್ಯಾಪಿಯಾದ ಆತ್ಮಕ್ಕೆ ಚಲನೆ ಸಾಧ್ಯ ಇಲ್ಲ. ಶುದ್ಧ ಚೈತನ್ಯ ಸ್ವರೂಪನಾದ ಆತ್ಮ ಯಾವುದೇ ಚಟುವಟಿಕೆಗಳಲ್ಲೂ ತೊಡಗಿಕೊಳ್ಳೋದಿಲ್ಲ. ಹಾಗಾಗಿ ಇವನನ್ನು ಆಸೀನಃ, ಕುಳಿತಿದ್ದಾನೆ ಎನ್ನಲಾಗಿದೆ. ಮನಸ್ಸು ಮತ್ತು ದೇಹದ ಎಲ್ಲ ರೀತಿಯ ಚಟುವಟಿಕೆಗಳಿಗೆ ಶಕ್ತಿಯನ್ನು, ಅಸ್ತಿತ್ವವನ್ನು ನೀಡೋದು ಆತ್ಮನೇ. ಆದ್ದರಿಂದ ಈ ಎಲ್ಲ ರೀತಿಯ ಕಾರ್ಯಗಳನ್ನು ಆತ್ಮನೇ ಮಾಡ್ತಾನೆ ಅಂತ ಹೇಳಲಾಗಿದೆ. ಶಯಾನೋ ಯಾತಿ ಸರ್ವತಃ ಅಂದರೆ ಮಲಗಿಕೊಂಡೇ ಎಲ್ಲೆಲ್ಲೂ ಹೋಗುತ್ತಾನೆ. ಇಲ್ಲಿ ಮಲಗಿಕೊಂಡು ಅಂದರೆ ಇಂದ್ರಿಯಗಳನ್ನು ಅಂತರ್ಮುಖ ಮಾಡಿಕೊಂಡಿರೋದು ಅಂತ ಅರ್ಥ. ವಿಷಯ ವಸ್ತುಗಳಿಂದ ಮನಸ್ಸನ್ನು ಒಳಗೆ ಎಳೆದುಕೊಂಡವನು ಎಲ್ಲ ಉಪಾಧಿಗಳಿಂದ ಪಾರಾಗಿ ಒಂದೇ ಕಡೆ ಇದ್ದಂತೆ ತೋರಿದರೂ ಸರ್ವವ್ಯಾಪಿಯಾಗಿ ಇರುವನು. ಈ ಶಯಾನೋ ಯಾತಿ ಸರ್ವತಃ ಎನ್ನೋದಕ್ಕೆ ಇನ್ನೊಂದು ರೀತಿಯ ವಿವರಣೆಯನ್ನು ಕೂಡ ನೀಡಲಾಗಿದೆ. ಇದನ್ನು ಅವಸ್ಥಾತ್ರಯ ಅಂದರೆ ಮನಸ್ಸಿನ ಮೂರು ಸ್ಥಿತಿಗಳಾದ ಜಾಗ್ರತ್, ಸ್ವಪ್ನ ಮತ್ತು ಸುಷುಪ್ತಿ, ಅಂದರೆ ಎಚ್ಚರ, ಸ್ವಪ್ನ ಮತ್ತು ಗಾಢ ನಿದ್ದೆಯ ಮೂಲಕ ವಿವರಿಸೋದಕ್ಕೆ ಪ್ರಯತ್ನಿಸ್ತಾ ಇದ್ದೀನಿ. ಜಾಗ್ರತ್ ಅಂದರೆ ಎಚ್ಚರದ ಸ್ಥಿತಿ. ಇಲ್ಲಿ ಇಂದ್ರಿಯಗಳ ಮೂಲಕ ಬಾಹ್ಯ ಜಗತ್ತಿನ ಅನುಭವಗಳನ್ನು ತಿಳಿತೀವಿ. ಸ್ವಪ್ನಾವಸ್ಥೆಯಲ್ಲಿ ನಮ್ಮ ಒಳ ಜಗತ್ತಿನ ಸಂಸ್ಕಾರಗಳು ನಮ್ಮ ಮನಸ್ಸಿನ ಮೂಲಕ ಅನುಭವಕ್ಕೆ ಬರುತ್ತವೆ. ಇಲ್ಲಿ ಇಂದ್ರಿಯಗಳು ಮಲ್ಕೊಂಡಿರುತ್ತವೆ. ಸ್ವಪ್ನಗಳು ನಿಂತು ಗಾಢ ನಿದ್ದೆಯ ಸ್ಥಿತಿಯಲ್ಲಿ ಮನಸ್ಸು ತಟಸ್ಥವಾದಾಗ ಅಲ್ಲಿ ಪರಿಶುದ್ಧವಾದ ಚೈತನ್ಯವೊಂದೇ ಎಲ್ಲ ಕಡೆಯೂ ಹಾಸಿ ಹರಡಿರುತ್ತದೆ. ಈ ಸ್ಥಿತಿಯಲ್ಲಿ ಸ್ವರೂಪ ಜ್ಞಾನ ಮತ್ತು ಅಜ್ಞಾನ ಅಂದರೆ ಮೌಢ್ಯ ಮಾತ್ರವೇ ಇರುತ್ತೆ. ಆತ್ಮ ಎಲ್ಲಿಯೂ ಹೋಗೋದೂ ಇಲ್ಲ, ಬರೋದೂ ಇಲ್ಲ. ಅದು ಎಂದಿಗೂ ಸರ್ವವ್ಯಾಪಿಯೇ ಆಗಿದೆ. ಆದರೆ ಆತ್ಮನನ್ನು ಬಣ್ಣ ಬಣ್ಣವಾಗಿ ಕಾವ್ಯಮಯವಾಗಿ ಬಣ್ಣಿಸುತ್ತಾ ಹಲವು ದೃಷ್ಟಿಕೋನಗಳಿಂದ ನೋಡುವ ಈ ವೈಖರಿಯನ್ನು ನಾವು ಖಂಡಿತ ಮೆಚ್ಚಲೇಬೇಕು. ಕಸ್ತಂ ಮದಾಮದನ್ ದೇವಂ ಅಂದರೆ ಏನು ಅಂತ ನೋಡೋಣ.
ಇಲ್ಲಿ ದೇವಂ ಅಂದರೆ ಪ್ರಕಾಶಮಾನವಾದ ಆತ್ಮ ಎಂದರ್ಥ. ಹಾಗೆಯೇ ಮದ ಅಮದ ಅಂದರೆ ಸಂತೋಷರಹಿತನು ಮತ್ತು ಸಂತೋಷಭರಿತನು ಎನ್ನಲಾಗಿದೆ. ಅಂದರೆ ಆತ್ಮ ಲೌಕಿಕ ಸುಖ ದುಃಖಗಳಿಂದ ಅತೀತನಾಗಿದ್ದು ಎಲ್ಲ ಅನುಭವಗಳಿಗೂ ಸಾಕ್ಷಿಯಾಗಿದ್ದಾನೆ ಅಂಥೇಳಿ ಇದರರ್ಥ. ಮದನ್ಯೋ ಜ್ಞಾತುಮರ್ಹತಿ ಅಂದರೆ ಇಂಥ ದೇವನನ್ನು ನನಗಿನ್ನ ಬೇರೆ ಯಾರು ತಿಳಿದಾನು ಅಂಥೇಳಿ. ಇದು ಮೃತ್ಯುದೇವತೆಯ ಅಹಂಕಾರದ ಆತ್ಮ ಪ್ರಶಂಸೆ ಅಲ್ಲ. ಯಾರು ಯಮನಂತೆ ಇರುವರೋ, ಯಾರಿಗೆ ಧಾತುಗಳು ಪ್ರಸನ್ನವಾಗಿದೆಯೋ, ಇಂದ್ರಿಯಗಳು ವಶವಾಗಿದೆಯೋ, ಚಿತ್ತ ಶುದ್ಧಿಯಾಗಿದೆಯೋ ಅಂಥವರಿಗೆ ಮಾತ್ರ ಈ ಆತ್ಮಜ್ಞಾನ ದೊರಕುತ್ತದೆ ಅನ್ನೋ ಅಭಿಪ್ರಾಯ ಇದೆ. ಹಾಗೆಯೇ ಈ ಮದನ್ಯೋ ಜ್ಞಾತುಮರ್ಹತಿ ಎಂಬ ಭಾಗಕ್ಕೆ ಇನ್ನೊಂದು ರೀತಿಯ ವಿವರಣೆಯನ್ನು ಕೂಡ ಕೊಡಲಾಗಿದೆ. ಏನು ಅಂದರೆ, ಆತ್ಮನನ್ನು ವಸ್ತುವಿನಂತೆ ಅರಿಯಕ್ಕೆ ಸಾಧ್ಯ ಇಲ್ಲ, ಅವನೇ ಅರಿವಿನ ಮೂಲ. ಎಲ್ಲ ಜ್ಞಾನ ಉಂಟಾಗುವುದು ಆತ್ಮನ ಬೆಳಕಿನಿಂದಾನೇ. ಹಾಗಾಗಿ ಆತ್ಮನನ್ನು ಆತ್ಮಸ್ವರೂಪದಿಂದನೇ ಅರಿಬೇಕು, ಬೇರೆ ಯಾವುದರಿಂದಲೂ ಅರಿಯೋದಕ್ಕೆ ಸಾಧ್ಯ ಇಲ್ಲ. ಇದು ಆತ್ಮೈವಾತ್ಮಾನಂ ವೇದ ಅನ್ನುವ ತತ್ವ. ಯಮಧರ್ಮ ಆತ್ಮನ ಬಗ್ಗೆ ಮುಂದಿನ ಶ್ಲೋಕದಲ್ಲಿ ಈ ರೀತಿಯಾಗಿ ನಿರ್ದೇಶನ ಮಾಡ್ತಾ ಇದ್ದಾನೆ.
ಅಶರೀರಂ ಶರೀರೇಷ್ವನವಸ್ಥೇಷ್ವವಸ್ಥಿತಂ ಮಹಾಂತಂ ವಿಭುಮಾತ್ಮಾನಂ ಮತ್ವಾ ಧೀರೋ ನ ಶೋಚತಿ.
ಇದರ ಅರ್ಥನ ನೋಡೋಣ. ಶರೀರ ಇಲ್ಲದೇ ಇರುವವನು, ಅನಿತ್ಯವಾದ ಶರೀರದಲ್ಲಿ ನಿತ್ಯವಾಗಿರುವವನು, ಬಹಳ ದೊಡ್ಡವನು, ಸರ್ವವ್ಯಾಪಿಯೂ ಆದ ಆತ್ಮನನ್ನು ತಿಳಿದ ವಿವೇಕಿ ದುಃಖ ಪಡೋದಿಲ್ಲ ಅಂತೇಳಿ. ಇದರ ವಿವರವಾಗಿ ಇದನ್ನು ನೋಡೋಣ. ಅನಿತ್ಯವಾದ ಶರೀರದಲ್ಲಿ ನಿತ್ಯನಾದವನು ಅಂದರೆ ಶರೀರ ಶಾಶ್ವತ ಅಲ್ಲ, ಜೊತೆಗೆ ನಿರಂತರವಾಗಿ ಬದಲಾವಣೆ ಹೊಂದುತ್ತಾನೇ ಇರುತ್ತೆ. ಅದು ಹುಟ್ಟುವ ಮುಂಚೆ ಇರಲಿಲ್ಲ, ಬಾಲ್ಯದಿಂದ ವೃದ್ಧಾಪ್ಯದವರೆಗೂ ಬೇರೆ ಬೇರೆ ಸ್ಥಿತಿನಲ್ಲಿ ಇರುತ್ತೆ. ಸತ್ತ ಮೇಲೆ ಪಂಚಭೂತಗಳಲ್ಲಿ ಒಂದಾಗುತ್ತದೆ. ಇಂಥ ಅನಿತ್ಯವಾದ ಶರೀರಗಳಲ್ಲಿ ನಿತ್ಯನಾದ ಶಾಶ್ವತನಾದ ಆತ್ಮ ಇರುವನು. ಬರೀ ಮನುಷ್ಯ ಶರೀರ ಮಾತ್ರ ಅಲ್ಲ, ಎಲ್ಲ ಜಡ ಚೇತನ ವಸ್ತುಗಳಲ್ಲಿ ಅವನು ಏಕ ಏಕನಾಗಿ ನಿತ್ಯವಾಗಿ ಇರುವನು.
ಅಶರೀರಂ, ಇವನಿಗೆ ಶರೀರ ಇಲ್ಲ. ಅನಿತ್ಯವಾದ ಶರೀರಗಳ ಮೂಲಕ ಇವನು ವ್ಯಕ್ತನಾಗ್ತಾ ಇದ್ದಾನೆ. ಹೇಗೆ ವಿದ್ಯುತ್ ಶಕ್ತಿ ಬಲ್ಪಿನ ಮೂಲಕ ವ್ಯಕ್ತವಾಗುವುದೋ ಹಾಗೆ ಶರೀರವೆಂಬ ಮಾಧ್ಯಮದ ಮೂಲಕ ಇವನು ವ್ಯಕ್ತವಾಗ್ತಾ ಇದ್ದಾನೆ. ಮಹಾಂತಂ, ಇವನಷ್ಟು ದೊಡ್ಡವರು ಯಾರೂ ಇಲ್ಲ. ಎಲ್ಲ ಕ್ರಿಯಾಶಕ್ತಿ, ಇಚ್ಛಾಶಕ್ತಿ, ಜ್ಞಾನಶಕ್ತಿಗಳಿಗೆ ಉಗಮ ಸ್ಥಾನ ಇವನು. ವಿಭುಂ ಅಂದರೆ ಇವನು ಸರ್ವವ್ಯಾಪಿಯಾಗಿರುವನು. ಆಕಾಶ ಹೇಗೆ ಎಲ್ಲ ವಸ್ತುಗಳ ಒಳಗೆ ಹೊರಗೆ ವ್ಯಾಪಿಸಿಕೊಂಡಿದೆಯೋ ಹಾಗೆ ಎಲ್ಲೆಡೆ ಇವನೇ ತುಂಬಿರುವನು. ಇವನಿಲ್ಲದ ಸ್ಥಳ ಇಲ್ಲ, ಇವನಿಲ್ಲದ ವಸ್ತುವೇ ಇಲ್ಲ. ಮತ್ವಾ ಧೀರೋ ನ ಶೋಚತಿ, ಸರ್ವವ್ಯಾಪಿಯಾದ ಈ ದೇವನನ್ನು ಸಾಕ್ಷಾತ್ಕರಿಸಿಕೊಂಡ ಧೀರ ಎಂತಹ ಗುರುತರವಾದ ದುಃಖ ಬಂದಾಗಲೂ ಕೂಡ ಶೋಕಿಸೋದಿಲ್ಲ. ಈ ಎಲ್ಲ ಪ್ರಪಂಚದ ಹಿಂದೆ ಇರುವ ಏಕಮಾತ್ರದ ಸತ್ಯದ ಅರಿವಾದ ವ್ಯಕ್ತಿ ಸಂಸಾರದ ಜಂಜಡಕ್ಕೆ ಸಿಕ್ಕಿ ನರಳೋದಿಲ್ಲ ಅಂತ ಇದರ ಅರ್ಥ. ನನ್ನ ಮುಂದಿನ ವಿಡಿಯೋಕ್ಕಾಗಿ ನಿರೀಕ್ಷಿಸಿ.